ಹಾಯ್, ನಮಸ್ಕಾರ. ನನ್ನ ಹೆಸರು ಸಂತೋಷ್ ಕುಮಾರ್ ಅಂತೇಳಿ. ಇಲ್ಲಿ ಆಂಧ್ರದಲ್ಲಿ ಚತ್ತು ನಡೆದಿದೆ. ಇದು ಏನಂತಾರೆ, ಬಿಸಿಲಿಗೆ ಜಲ್ದಿ ಡ್ರೈ ಆಗ್ಲತ್ತದ. ಡ್ರೈ ಆಗಿ ಏನಂತ ಮೇಲೆ ಸಿಮೆಂಟ್ ಏನಂತ ಕ್ರಾಕ್ ಬರ್ತದೆ. ಅದು ಕ್ರಾಕ್ ಬರ್ಬಾರ್ದು ಅಂದ್ರೆ ಏನು ಮಾಡ್ಬೇಕಂದ್ರೆ ನೀರು ಹಾಕ್ಬೇಕ್ರಿ. ಈ ಥರ ಈ ಥರ ನೀರು ಹೊಡ್ಬೇಕು. ನೀರು ಹೊಡೆದ್ರೆ ಏನಂತಾರೆ, ಗ್ರಿಪ್ ಬರ್ತದೆ, ಮತ್ತೆ ಏನಂತ ಕ್ರಾಕ್ ಬರಲ್ಲ. ಈ ಥರ ಈ ಥರ ನೀರು ಹಾಕ್ಬೇಕು. ಈ ಥರ ನೀರು ಹಾಕ್ಬೇಕು.
ಹಾಂ.
ಈ ಥರ ನೀರು ಹಾಕ್ಬೇಕು. ಸ್ವಲ್ಪ ಏನಂತದ, ಗ್ರಿಪ್ ಇರ್ತದೆ, ಮಳೆ ಬಿದ್ದಂಗೆ ಆಗ್ತದೆ. ಈಗ ನೋಡಿ, ಈಗ ತೋರ್ಸೋದು ಈಗ ಈ ಥರ.
ಹಾಂ, ಯಾಕೆ ಒಟ್ಟ ಅಲ್ಲಿ ನೋಡ್ಸ.
ಏ, ಇಲ್ಲಿ ನೋಡು.
ಹಾಂ.
ಇಲ್ಲಿ ನೋಡಿ, ಈ ಥರ ಗ್ರಿಪ್ ಇರ್ತದೆ. ಆಮೇಲೆ ಸ್ವಲ್ಪ ಡ್ರೈ ಆದ್ಮ್ಯಾಕ ಏನು ಮಾಡ್ಬೇಕಂದ್ರೆ ನೋಡಿ, ಈ ಥರ ಗ್ರಿಪ್ ಇರ್ತದೆ, ಕ್ರ್ಯಾಕ್ ಬರಲ್ಲ ನೋಡಿ. ಈಗ ನೋಡಿ, ಈ ಥರ ಹೊಡ್ಬೇಕ್ರಿ. ಹೊಡೆದ ಮ್ಯಾಕೆ ಏನಾಗ್ತದೆ, ಸ್ವಲ್ಪ ಎಲ್ಲರೂ ಈಗೆಲ್ಲ ತೋರಿಸು ಕಡೆ ಎಲ್ಲ ಎಲ್ಲ ಕಂಪ್ಲೀಟ್ ಆದ್ಮ್ಯಾಕ ಏನು ಮಾಡ್ಬೇಕ್ರಿ, ಮತ್ತೊಂದು ಸಲ ಲೈಟ್ ನೀರು ಹಾಕಿ ತೆಂಗಿನ ಬಾರಿಗೆ ತೊಗೊಂಡು ಎಲ್ಲ ಸ್ವಲ್ಪ ಕೈ ಆಡಿಸ್ಬೇಕ್ರಿ. ಆಡಿಸಿದ್ರೆ ಕ್ರಾಕ್ ಏನು ಬಿಡಂಗಿಲ್ಲ. ಎಲ್ಲ ಕ್ರಾಕ್, ಸಣ್ಣ ಕ್ರಾಕ್ ಇದ್ದಿದ್ದೆಲ್ಲ ಮುಚ್ಕೊಂಡು ಹೋಗ್ಬಿಡ್ತದೆ. ನಮಸ್ಕಾರ.